ಒಬ್ಬ ಆರ್ಥಿಕ ತಜ್ಞನನ್ನು ನಾವು ಕಳ್ಕೊಂಡಿದ್ದೀವಿ. ಏನು ಹೇಳ್ತೀವಿ ಬಗ್ಗೆ, Manmohan Singh ಅವ್ರ ಬಗ್ಗೆ?
ಅಲ್ಲ, Manmohan Singh ಅವ್ರ ಬಗ್ಗೆ ಏನೋ ಎಲ್ಲರಿಗೂ ಮಾಹಿತಿ ಇದೆ, ನಂದೇನು ಹೊಸದಲ್ಲ. ಬಟ್ ಒಂದು ಮೊದಲನೇದೇನಂದ್ರೆ ತೊಂಬತ್ತೊಂದು ವರ್ಷ ತೊಂಬತ್ತೆರಡು ವರ್ಷ ಇದ್ರೂ ಕೂಡ ಮೊನ್ನೆ ತಾನೇ ನಾವು ವೀಲ್ ಚೇರ್ನಲ್ಲಿ ವೋಟಿಂಗ್ ಮಾಡ್ಲಿಕ್ಕೆ ಬಂದಿದ್ದು ನೋಡಿದ್ದೀವಿ. ಅಂದರೆ ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಒಂದು ನಂಬಿಕೆ ಅದು. Perhaps I can only proudly say, ಅವರು ಭಾಷಣದಲ್ಲಿ history will be kind to me ಅಂತ ಹೇಳಿದ್ರು ಅಟ್ಲೀಸ್ಟ್. ಯಾಕಂದರೆ ಅವ್ರಿಗೆ ಮಾಡಿರ್ತಕ್ಕಂಥ ಅಲಿಗೇಷನ್ಸ್ಗಳು ಆ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥ ಮಾತು. ಇವತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂದನೇ ಇಸ್ವಿ ನಾನು ಸ್ವಲ್ಪ ಓದ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನೈನ್ಟೀನ್ ನೈಂಟಿ ಒನ್ ಈ ದೇಶದಲ್ಲಿ ಕೇವಲ ನಮಗೆ ಎರಡೂವರೆ ಸಾವಿರ ಕೋಟಿ ಮಾತ್ರ ದುಡ್ಡಿತ್ತು. ಹದಿನೈದು ದಿನದ ಕೇಂದ್ರ ಸರ್ಕಾರದಲ್ಲಿ ದುಡ್ಡು ಕೊಡಲಿಕ್ಕೆ ಅಷ್ಟೇ ದುಡ್ಡು ಇರ್ತಕ್ಕಂಥ ಈ ದೇಶದ ವ್ಯವಸ್ಥೆ. This country in the year nineteen ninety one it had only two and half thousand crores where central government would have survived for only fifteen days. Chandrashekhar ಅವರು ಪ್ರಧಾನಮಂತ್ರಿ ಆಗಿರ್ತಾರೆ. ಇವರು ಅಡ್ವೈಸರ್ ಆಗಿ ಬಂದ್ಬಿಟ್ಟು ನಮ್ಮ ಇರ್ತಕ್ಕಂಥ ಐವತ್ತು ಟನ್ ಗೋಲ್ಡನ್ನು ಲಂಡನ್ ಬ್ಯಾಂಕಿಗೆ ಪ್ಲೆಜ್ಡ್ ಮಾಡಿ ನಾನ್ನೂರು ಮಿಲಿಯನ್ ಡಾಲರ್ ತರ್ತೀವಿ. ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥ Manmohan Singh ಅವರ ಸ್ಟೋರಿ. ತಿರ್ಗಾ ಅವ್ರು ಫೈನಾನ್ಸ್ ಮಿನಿಸ್ಟರ್ ಆಗ್ತಾರೆ ಪಿ ವಿ ನರಸಿಂಹರಾವ್ ಪೀರಿಯಡ್ನಲ್ಲಿ. ನಾನ್ನೂರು ಮಿಲಿಯನ್ ಡಾಲರ್ ಕಂಪ್ಲೀಟ್ ವಾಪಸ್ ಕೊಡ್ತೀವಿ, ಗೋಲ್ಡು ವಾಪಸ್ ಬರ್ತತೆ. ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ಇವತ್ತು ನಾಲ್ಕು ಟ್ರಿಲಿಯನ್ ಡಾಲರ್ಗೆ ಈ ದೇಶ ಬಂದಿದ್ದರೆ Manmohan Singh ಪ್ರತಿ ಯುವಕರು, ಈ ದೇಶದ ಪ್ರತಿ ಯುವಕರು ಅರ್ಥ ಮಾಡ್ಕೋಬೇಕು ಅವರು ಯಾವ ರೀತಿ ಪಾಲಿಸಿ ಕಾಂಟ್ರಿಬ್ಯೂಷನ್ ಮಾಡಿದಾರೆ. ಅಲ್ಲಿಗೆ ನಿಂದಿರೋದಿಲ್ಲ. ಯಾಕೆ ಹೇಳ್ತಿದ್ದೀನಿ ಮಾತು ಅಂತಂದರೆ, ಯಾರು ಅವ್ರನ್ನ ಅರ್ಥ ಮಾಡ್ಕೊಳಂಗಿಲ್ಲ ರಾಜಕೀಯವಾಗಿ, ಅವರು ಕೊಟ್ಟಿರ್ತಕ್ಕಂಥ ಕಾಂಟ್ರಿಬ್ಯೂಷನ್ ಅರ್ಥ ಆಗಲ್ಲ. ಎರಡನೇದು ಪ್ರಮುಖವಾದ ಕಾಂಟ್ರಿಬ್ಯೂಷನ್ ಅಂತಂದರೆ, ವರ್ಲ್ಡ್ ಬ್ಯಾಂಕ್ ರಿಪೋರ್ಟ್ ಏನು ಬರುತ್ತೆ ಅಂತಂದರೆ, ಈ ದೇಶದಲ್ಲಿ ಫಾಸ್ಟೆಸ್ಟ್ ಗ್ರೋಯಿಂಗ್ ಡೆವಲಪಿಂಗ್ ಆಗ್ತಕ್ಕಂಥ ಸಿಟಿಗಳಲ್ಲಿ highest mortality rate South East ಏಷ್ಯಾದಲ್ಲಿ ನಮ್ಮ ಕಂಟ್ರಿ ದೇಶದ ಭಾರತ ದೇಶದ ಇರ್ತದೆ. ಅವ್ರು ವಾಪಸ್ ಬಂದ್ಬಿಟ್ಟು ಈ ಎನ್ ಆರ್ ಎಚ್ ಎಮ್ ಅಂತ ಪ್ರಾರಂಭ ಮಾಡಿದ್ರು. ಇವತ್ತೇನು ನೀವು ನಮ್ಮ ಆಶಾ ಕಾರ್ಯಕರ್ತರು ನೋಡ್ತಾ ಇದ್ದಲ್ಲ ಹಳ್ಳಿಗಳಲ್ಲಿ, ನೇರವಾಗಿ ಡೆಲ್ಲಿಲಿ ಕುತ್ಕೊಂಡು ಪ್ಲ್ಯಾನ್ ಮಾಡಿ ನ್ಯಾಷನಲ್ ಹೆಲ್ತ್ ಏನೋ ಮಿಷನ್ ಮಾಡಿ ಇವತ್ತು ಹೆಣ್ಮಕ್ಕಳಿಗೆ ನೇರವಾಗಿ ಆ ಒಂದು ಐಡಿಯಾ ಪ್ರಾರಂಭ ಮಾಡಿರ್ತಕ್ಕಂಥವ್ರು ಅವರು. ಇವತ್ತು ನ್ಯಾಷನಲ್ ಹೆಲ್ತ್ ರೂರಲ್ ಮಿಷನ್ ಅಂತ ಏನು ನಾವು ಹೇಳ್ತೀವಿ, ಎನ್ ಆರ್ ಎಚ್ ಎಮ್ ಅಂತ ಹೇಳ್ತೀವಿ, ಇದು ನೇರವಾಗಿ ಪ್ರಾರಂಭ ಮಾಡಿರ್ತಕ್ಕಂಥವ್ರು. ಇದರಿಂದ ದೇಶದಲ್ಲಿ ಮಾರ್ಟಲ್ ರೇಟ್ ಭಾಳ ದೊಡ್ಡ ಪ್ರಮಾಣದಲ್ಲಿ ಕಮ್ಮಿ ಆಯಿತು. ಇದು ಅವ್ರ ಕಾಂಟ್ರಿಬ್ಯೂಷನ್. ಎರಡನೇದೆಲ್ಲರಕ್ಕಿಂತ ಇವತ್ತು ನರೇಗಾ, ನರೇಗಾದಲ್ಲಿ ಇಪ್ಪತ್ತಾರು ಕೋಟಿ ಕೈಗಳಿಗೆ ಕೆಲಸ ಸಿಗ್ತಾ ಇದೆ. R T E, right to education, ಇವತ್ತು ಅದ್ರ ಬಗ್ಗೆ ಮಾತನಾಡ್ತಲ್ಲ, ಆರ್ ಟಿ ಇ ತಂದಿದ್ದೇ ಅವರು. ಆಮೇಲೆ ಏನು ಸರ್ಕಾರ ರಾಜ್ನಲ್ಲಿ ಈ ಲೈಸೆನ್ಸ್ ರಾಜ್ ಇತ್ತು, ಅದನ್ನು ಬದಲಾವಣೆ ಮಾಡಿರ್ತಕ್ಕಂಥವ್ರು ಅವರು.
ಇವತ್ತು ಪ್ರಮುಖವಾಗಿ ನೀವು ನೋಡ್ತಾ ಇದ್ದರೆ ಎರಡು ಸಾವಿರದ ಎಂಟನೇ ಇಸ್ವಿನಲ್ಲಿ ಟೂ ತೌಸಂಡ್ ಏಯ್ಟ್ನಲ್ಲಿ ಇಡೀ ಗ್ಲೋಬಲ್ ಕ್ರೈಸಿಸ್ ಇತ್ತು. ಆ ಗ್ಲೋಬಲ್ ಕ್ರೈಸಿಸ್ನಲ್ಲಿ ನಮ್ಮ ದೇಶಕ್ಕೆ ಯಾವ ರೀತಿಯಾದ ಕ್ರೈಸಿಸ್ ಆಗಲಿಲ್ಲ. ಯಾಕೆ ಆಗಲಿಲ್ಲ ಅಂತಂದರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಜಾಸ್ತಿ ಸ್ಪೆಂಡಿಂಗ್ ಮಾಡಿದ್ರು. ಆಮೇಲೆ ಕಾಮನ್ ಮ್ಯಾನ್ ಜನರಲ್ಲಿ ದುಡ್ಡು ಜಾಸ್ತಿ ಇತ್ತು. ಯಾವಾಗ ಕಾಮನ್ ಆಮೇಲೆ ಬ್ಯಾಂಕ್ ರೇಟ್ ಇಂಟ್ರೆಸ್ಟ್ ಲೋವರ್ ಮಾಡಿದ್ರು. ಇವನ್ನೆಲ್ಲ ಪಾಲಿಸಿ ಮಾಡೋದ್ರ ಮುಖಾಂತರ ಈ ದೇಶಕ್ಕೆ ದೊಡ್ಡ ಪ್ರಮಾಣದಂಥ ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು. ಎಲ್ಲರಿಗಿಂತ ಹೆಚ್ಚಾಗಿ ನಾನು ಭಾಳ ಸಲ ಹೇಳಿದ್ದೀನಿ, ನೂರ ಮೂರು ಡಾಲರ್ನಲ್ಲಿ ಖರೀದಿ ಮಾಡಿ ಆಯಿಲ್ನ ಪರ್ ಬ್ಯಾರಲ್, ಇವತ್ತು ಐವತ್ತೈದು ಅರವತ್ತು ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಕೊಟ್ಟಿರ್ತಕ್ಕಂಥದ್ದು ಏನು ಅಂತಂದರೆ, ನೀವು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ದೇಶ ನಮ್ಮದು, ನಾನು ರಾಜಕೀಯವಾಗಿ ಮಾತನಾಡೋಕ್ಕೆ ಹೋಗ್ತಾ ಇಲ್ಲ. It was his policy that he subsidise around but ninety thousand crores. ಅಂದರೆ ನಮ್ಮ ಜನರಿಗೆ ಆರ್ಥಿಕ ಹೊರವು ಆಗಬಾರ್ದು ಕಾಮನ್ ಮ್ಯಾನಿಗೆ ಅಂಥೇಳಿ ಕೇಂದ್ರ ಸರ್ಕಾರ ತೊಂಬತ್ತು ಸಾವಿರ ಕೋಟಿ ವರ್ಷಕ್ಕೆ ಸಬ್ಸಿಡಿ ಕೊಡ್ತು. ನೂರ ಮೂರು ಡಾಲರಲ್ಲಿ ಖರೀದಿ ಮಾಡಿ ಐವತ್ತೈದು ರೂಪಾಯಿ ಅರವತ್ತು ರೂಪಾಯಿ ಕೊಡಬೇಕಾಗಿದ್ದರೆ ಅದೇ ಕಾರಣ ಸಬ್ಸಿಡೈಸ್ ಆಯಿತು. ಅದಕ್ಕೆ ನಮ್ಮೆಲ್ಲರಿಗೂ ಅನುಕೂಲ ಆಯಿತು. ನಮ್ಮ ಕೈಯಲ್ಲಿ ದುಡ್ಡು ಯಾಕೆ ಉಳೀತು? ಯಾಕಂದ್ರೆ ನಮಗೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಡೀಸೆಲ್ ಪೆಟ್ರೋಲ್ ಅವತ್ತೇ ಜಾಸ್ತಿ ಕೊಡಬೇಕಾಗಿತ್ತು, ಕಮ್ಮಿ ರೇಟ್ನಲ್ಲಿ ಸಿಕ್ತು. ಹಂಗಾಗಿ ಎಕನಾಮಿಕ್ ಗ್ರೋತ್ ಆಯಿತು. ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ನಾಲ್ಕು ಸಾವಿರದ ಐದುನೂರು ನಮ್ಮ ಏನು ಸ್ಟಾಕ್ ಎಕ್ಸ್ಚೇಂಜ್ ಪಾಯಿಂಟ್ಸ್ ಅವರು ಎರಡು ಸಾವಿರ ಹದಿನಾಲ್ಕನೇ ಇಸ್ವಿನಲ್ಲಿ ಸರ್ಕಾರ ಕಳ್ಕೊಂಡಾಗ ಸುಮಾರು ಇಪ್ಪತ್ತಾರು ಸಾವಿರ ಪಾಯಿಂಟಿಗೆ ಬಂದಿತ್ತು. ಅಂದರೆ ಅವ್ರ ಟೈಮ್ನಲ್ಲಿ ಸ್ಟಾಕ್ ಎಕ್ಸ್ಚೇಂಜು ನಾನ್ನೂರ ಐವತ್ತು ಪರ್ಸೆಂಟ್ ಗ್ರೋತ್ ಇತ್ತು. ಇವನ್ನೆಲ್ಲ ಯಾಕೆ ಹೇಳ್ಬೇಕಂತಂದರೆ, ಈ ಕೊಟ್ಟಿರ್ತಕ್ಕಂಥ ಕೊಡುಗೆನ ನಾವು ಯುವ ಜನತೆಗೆ ಮುಂದಿನ ಪೀಳಿಗೆಗೆ ಅರ್ಥ ಮಾಡ್ತಕ್ಕಂಥ ಹೇಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇರ್ತದೆ. Apart from the one of the greatest human being, ಏನೋ unsung story of a hero ಅಂತಾರಲ್ಲ, ಆ ಥರದ್ದು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ Manmohan Singh ಅವರು. ಪ್ರಚಾರ ಪಡೀಲಿಲ್ಲ, ಪ್ರಚಾರ ಪ್ರಿಯರೇ ಅಲ್ಲ. ಇವತ್ತು ಆನ್ ರೆಕಾರ್ಡ್ ಹೇಳ್ಬೇಕಂತಂದ್ರೆ ಹೆಮ್ಮೆ ಆಗತ್ತಿ, ದೇಶದ ಪ್ರಧಾನಮಂತ್ರಿ ನೂರ ಎಪ್ಪತ್ತು ಟೈಮ್ ಪ್ರೆಸ್ ಮೀಟ್ ಮಾಡಿದ್ದಾರೆ, ನೂರ ಎಪ್ಪತ್ತು ಟೈಮ್. ಇವನ್ನೆಲ್ಲ ಯಾಕೆ ಹೇಳ್ಬೇಕಂತಂದರೆ, the way it is shadowed, the way this country has grown today. ಇವತ್ತು ಈ ಕಂಟ್ರಿ ಈ ಆರ್ಥಿಕ ಪರಿಸ್ಥಿತಿಯಲ್ಲಿ ಈ ಮಟ್ಟಕ್ಕೆ ಬರಬೇಕಾಗಿದ್ದರೆ ದೊಡ್ಡ ಪ್ರಮಾಣದ ಕೊಡುಗೆ Manmohan Singh ಅವ್ರದ್ದಿದೆ. ಎಲ್ಲರಿಗಿಂತ ಹೆಚ್ಚಾಗಿ ಅವ್ರ ಪೀರಿಯಡ್ನಲ್ಲಿ ಇಪ್ಪತ್ತೈದು ಹೊಸ ಪಿ ಎಸ್ ಯು ಕಂಪ್ನಿಗಳು ಪ್ರಾರಂಭ ಆದವು. ಇಪ್ಪತ್ತೈದು ಪಿ ಎಸ್ ಯು ಕಂಪ್ನಿಗಳು ಚಾಲು ಆಯಿತು.